ಕೃಷ್ಣರಾಜಪೇಟೆ ಪುರಸಭಾ ವ್ಯಾಪ್ತಿ ಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರದಲ್ಲಿ ಚರಂಡಿಗಳು ಹಾಗೂ ರಸ್ತೆಗಳು ನಿರ್ಮಾಣವಾಗದೇ ಇರೋದ್ರಿಂದ ರಸ್ತೆಯಲ್ಲಿ ಮಳೆ ನೀರು ಹಾಗೂ ಕೊಳಚೆ ನೀರುಗಳು ಹರಿದು ಗಬ್ಬೆದ್ದು ನಾರುತ್ತಿದೆ. ವಾಹನ ಸವಾರರು, ನಾಗರಿಕರು ಕೊಳಚೆ ನೀರಿನಲ್ಲಿ ಓಡಾಡಲು ಸಾಧ್ಯವಾಗದೆ ಪುರಸಭೆಗೆ ಹಾಗೂ ವಾರ್ಡ್ನ ಸದಸ್ಯರಿಗೆ ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಕೃಷ್ಣರಾಜಪೇಟೆ ಪುರಸಭಾ ವ್ಯಾಪ್ತಿಯ ಹದಿಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರವು ಹೊಸದಾಗಿ ನಿರ್ಮಾಣವಾಗಿರುವ, ಇತ್ತೀಚೆಗೆ ಅಭಿವೃದ್ಧಿಯಾಗುತ್ತಿರುವ ಬಡಾವಣೆಯಾಗಿದೆ. ಬಡಾವಣೆಯಲ್ಲಿ ರಸ್ತೆಗಳು, ಚರಂಡಿಗಳು, ಬೀದಿ ದೀಪಗಳು, ಒಳಚರಂಡಿ ವ್ಯವಸ್ಥೆಗಳು ಸೇರಿದಂತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಇರೋದ್ರಿಂದ ವಾರ್ಡ್ ಅವ್ಯವಸ್ಥೆಗಳ ಆಗರವಾಗಿದೆ. ಕೊಳಚೆ ನೀರು ರಸ್ತೆಯಲ್ಲಿ ಹರಿಯುತ್ತಿರೋದ್ರಿಂದ ರೋಗ ರುಜಿನಗಳು ಹರಡುವ, ಗಬ್ಬೆದ್ದು ನಾರುತ್ತಿರುವ ತಾಣವಾಗಿ ಬದಲಾವಣೆಯಾಗಿದೆ. ಕನಕದಾಸ ನಗರ ಬಡಾವಣೆಯಲ್ಲಿ ರಸ್ತೆಗಳು ಹಾಗೂ ಚರಂಡಿ ನಿರ್ಮಾಣವಾಗದೇ ಇರೋದ್ರಿಂದ ಮಳೆಯ ನೀರಿನ ಜೊತೆ ಚರಂಡಿಗಳಿಂದ ಬರುವ ನೀರು, ಒಳಚರಂಡಿಯ ತ್ಯಾಜ್ಯದ ನೀರೆಲ್ಲ ಒಂದಾಗಿ ಕೆಸರ ಗದ್ದೆಯಂತಾಗಿದೆ. ರಸ್ತೆಯಲ್ಲಿ ಶ್ರೀ ಸಾಮಾನ್ಯರು ಹಾಗೂ ಬಡಾವಣೆಯ ನಿವಾಸಿಗಳು ಓಡಾಡಲು ಬಹಳ ತೊಂದರೆಯಾಗುತ್ತಿದೆ. ಪುರಸಭೆಯ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ರಸ್ತೆಯ ಎರಡೂ ಬದಿಗಳಲ್ಲಿ ಚರಂಡಿ ನಿರ್ಮಿಸಿ ಸುಸಜ್ಜಿತವಾದ ರಸ್ತೆಯ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಬೇಕು ಎಂದು ಮುಖಂಡರಾದ ಹೆತ್ತಗೋನಹಳ್ಳಿ ನಾರಾಯಣಗೌಡ ಅವರು ಪುರಸಭೆ ಮುಖ್ಯಾಧಿಕಾರಿ ನಟರಾಜ್ ಹಾಗೂ ಅಧ್ಯಕ್ಷೆ ಪಂಕಜ ಮತ್ತು ವಾರ್ಡಿನ ಸದಸ್ಯರಾದ ಸುಗುಣ ರಮೇಶ್ ಅವರನ್ನ ಆಗ್ರಹಿಸಿದ್ದಾರೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕಟ್ತಾ ಇದ್ದೀವಿ, ನಮಗೆ ಸೌಲಭ್ಯ ಇಲ್ಲ, ರಸ್ತೆ ಇಲ್ಲ ಓಡಾಡೋಕ್ಕೆ. ನಾವು ಮನೆಗಳು ಕಟ್ಕೊಬಿಟ್ಟಿದ್ದೀವಿ, ನಮ್ಮ ಬಾಡಿಗೆಗಾರಿಗೆಲ್ಲ ಹಿಂಸೆ ಆಗ್ತೈತೆ ಓಡಾಡೋಕ್ಕೆ. ಈ ಥರ ನೀರು ಬಿಟ್ಟಿದ್ದಾರೆ, ಹೇಗೆ ಓಡಾಡೋದು ಅಂತ ನೋಡಬೇಕು ನೀವೇ. ನಾವು ಸೌರ್ಸ್ಕೊಂಡಿದ್ದೀವಿ, ಹತ್ತೆರಡು ವರ್ಷದಿಂದ ಸೌರಿಸ್ತಾ ಇದ್ದೀವಿ, ಇನ್ನೂ ಸುಧಾ ನಮಗೆ ಇದು ಬೆಳಕಿಗೆ ಬರ್ತಾ ಇಲ್ಲ. ಏನು ಮಾಡೋದು ಅಂತ ನಮ್ಗೆ ತಿಳಿದೇ ಈ ಥರ ಮಾತಾಡ್ತಾ ಇದೀವಿ.
ನೀವು ಈ ಏರಿಯಾ ಕೌನ್ಸಿಲರ್ ಮಾತಾಡಿಲ್ವಾ? ಈ ಏರಿಯಾ ಕೌ
ಎಷ್ಟು ಅಂತ ಕೇಳ್ತಾರೆ.
ಅವರು ಆಯಿತು, ಇವತ್ತಾಯ್ತು, ನಾಳೆ ಆಯಿತು, ಇವತ್ತಾಯ್ತು, ನಾಳೆ ಆಯಿತು ಅಂತ ಹೇಳ್ತಾನೆ ಇದ್ದಾರೆ. ನಾವು ಮುಂದೂಡ್ಕೊಂಡು ಬರ್ತಾನೆ.
ಯಾರು ಕೌನ್ಸಿಲರ್ ಇಲ್ಲಿ?
ಇಲ್ಲಿ ಸುಗುಣ ಅಂತ, ಸುಗುಣ ರಮೇಶ್ ಅಂತ.
ಕಂದಾಯ ಮಾತ್ರ ಕಟ್ಸ್ಕೋತಾರೆ ಮುನ್ಸಿಪಾಲ್ಟಿ.
ಪ್ರತಿಯೊಂದು ಎಲ್ಲ ಏನೇನ್ ಬೇಕೆಲ್ಲ ಮಾಡಿಸ್ಕೊತಾ ಇದ್ದಾರೆ ಸರ್ಕಾರದಿಂದ.
ನಮ್ಗೆ ಹಿಂಗ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ನಮ್ಮ ಮಕ್ಳು ಜೀವನ ಮಾಡೋದು, ಕೂಲಿ ಮಾಡೋದು, ನಾವ್ ಹೆಂಗ್ ಮಾಡೋದು ಇಲ್ಲಿ? ನಮ್ಗೆ ಏನ್ ಐಟಮ್ ಬರೋಕ್ಕೂ ತೊಂದರೆ ಆಗುತ್ತೆ ಇಲ್ಲಿ. ರಾಡಿ ದಾರಿಗೆಲ್ಲ ಕಲ್ಲು ಹಾಕೋದು, ಮುಳ್ಳು ಹಾಕೋದು, ಹಿಂಗ್ ಮಾಡ್ತಾರೆ. ನಾವು ತಿರ್ಗಾಡೋದಂಗೆ ನಮ್ಮ
ಆಮೇಲೆ ಓಡಾಡ್ತು ಅಂದ್ರೆ ನೀರ್ ಬಂತು ಅಂದ್ರೆ ನೀರ್ ತುಂಬ್ಕೊತೈತೆ ನಮ್ಗೆ, ಮಳೆ ಬಂತು ಅಂದ್ರೆ ನಮ್ಗೆ ಇರಕ್ ಆಗ್ತಾ ಇಲ್ಲ.
ಎಲ್ಲಿರಕ್ಕೂ ಹಿಂಸೆ.
ಏನ್ ಮಾಡೋದು ಹೇಳಿ ಸರ್, ನಮ್ಗೆ ಗೊತ್ತಾಗ್ತಾ ಇಲ್ಲ.
ಮುನ್ಸಿಪಾಲ್ಟಿ ನಮ್ಗೆ ಲೈಸೆನ್ಸೇ ಕೊಡ್ಸ್ಬಾರ್ದಾಗಿತ್ತು.
ಹಾ, ನಾವು ಮನೆನೇ ಕಟ್ಬೇಕಾದ್ರೆ ಲೈಸೆನ್ಸ್ ಯಾಕೆ ಕೊಟ್ರು?
ಲೈಸೆನ್ಸ್ ಯಾಕೆ ಕೊಟ್ರು ನಮ್ಗೆ? ಈ ತರ ತೊಂದರೆ ಕೊಟ್ರು ಲೈಸೆನ್ಸೇ ಕೊಡ್ಬಾರ್ದಾಗಿತ್ತು ನಮ್ಗೆ.
ನೀರ್ ಬಿಡಂಗಿಲ್ಲ, ಎಲ್ಲದಕ್ಕೂ ಜಗಳ ಆಡ್ತಾರೆ ಇಲ್ಲಿ. ಪ್ರತಿಯೊಂದಕ್ಕೂ ರೋಡ್ ತಗೊಬನ್ನಿ ಅಂತಂದ್ರೆ ಏನೇನಾರು ಒಂದ್ ಕಿರಿಕ್ ಮಾಡ್ತಾರೆ. ಆದ್ರೂ ನಮ್ಮ ಹಸ್ಬೆಂಡು ಲೈಟ್ ಕಂಬನ ಎಳಿಸ್ತು ಈಗ ಐದಾರು ವರ್ಷದಿಂದ, ಆಗ್ಲೂ ಸುಧಾ ಕಂಪ್ಲೇಂಟ್ ಕೊಟ್ರು ಹೋಗಿ.
ಲೈಟ್ ಕಂಬಕ್ಕೂ ತೊಂದರೆ
ನಮ್ಮ ಬೀದಿಗೆ ಒಂದ್ ಲೈಟ್ ಇಲ್ಲ ಸರ್, ಬೆಳಗ್ಗೆ ಸಂಜೆ ಹೊತ್ತು ಕತ್ಲಲ್ಲಿ ಓಡಾಡ್ತಾ ಇದೀವಿ ಎಲ್ಲರೂ ನಾವು.
ಮಕ್ಳು ಮರಿ ಕಳ್ಸ್ಬೇಕು.
ಎಲ್ಲಾ ಬೀದಿಗೂ ಚರಂಡಿ ಆಗಿದೆ, ಎಲ್ಲಾ ಬೀದಿಗೂ ರೋಡ್ ಆಗಿದೆ. ಈ ರೋಡ್ ಮಾತ್ರ ರೋಡ್ ಇಲ್ಲ, ಚರಂಡಿ ಇಲ್ಲ. ಈ ಬೀದಿಗೆ ಮಾತ್ರ, ನಮ್ಮ ರೋಡ್ಗೆ ಮಾತ್ರ ಚರಂಡಿ ಇಲ್ಲ, ಲೈಟ್ ಇಲ್ಲ, ರೋಡ್ ಇಲ್ಲ.
ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಇದು?
ಎಲ್ಲ ಬೀದಿಗೂ ಆಗಿದೆ ಚರಂಡಿ.
ಇದು ಯಾವ ಏರಿಯಾ ಇದು?
ಕನಕದಾಸ್ ನಗರ.
ನಗರ.
ಹತ್ತು ಸ- ಹತ್ತು ಬೈಕ್ ಬಿದ್ದಾವೆ ಸರ್.
ಹ್ಞೂ.
ವಯಸ್ಸಾದವರು ಒಂದು ಏಳು ಎಂಟು ಜನ ಬಿದ್ದಾವ್ರ ಸರ್. ಇದು ನೋಡೋಕ್ಕಾಯ್ತದೆ. ಸೊಳ್ಳೆಗಳಂತೂ ತುಂಬಿ ತುಳುಕ್ತವೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಬೆಳ್ಕೊಂಡಿರೋ ಈ ಗಿಡಗಳು ನೋಡಿ ಸರ್, ಈ ರೋಡ್ಗಳು ನೋಡಿ ಸರ್. ಇಂದ ಇಲ್ಲೇ ಒಂದು ಈ ಈ ಬೀದಿಗೆ ಒಂದು ರೋಡು ಮಾಡ್ತಾ ಇಲ್ಲ, ಒಂದು ಡ್ರೈನೇಜು ಮಾಡ್ತಾ ಇಲ್ಲ. ಬಂದು ನೀರು, ಮಳೆ ನೀರು ಹೋಗಕ್ಕೆ ಅವಕಾಶ ಇಲ್ಲ. ಲೆಟ್ರಿನ್ ಮಾಡಿದ್ದು ನೀರುವೇ ತಿಂಗ್ ತಿಂಗಳು ತೆಗಿಸ್ತಾ ಇದ್ದೀವಿ. ಸ್ನಾನ ಮಾಡಿ ಇದು ಮಾಡಿ ಪ್ರತಿಯೊಂದು ಮಾಡಿದ್ದು ಗೊಜ್ಜೆ ನೀರು, ಬಟ್ಟೆ ಒಗೆದ ನೀರನ್ನೂ ಅದನ್ನೂ ಲಿಫ್ಟ್ ಮಾಡ್ತಾ ಇದ್ದೀವಿ. ಹಾಂ, ಆಮೇಲೆ ವೆಹಿಕಲ್ಸ್ ಹೋಗೋಕ್ಕೆ ಇಲ್ಲಿ ಹೂತ್ಕೊತದೆ. ಎಲ್ಲ ನೀರುಗಳು ಇಲ್ಲೇ ಬರ್ತವೆ. ಇದನ್ನು ನಮ್ಮ ಮಾಜಿ ಶಾಸಕರು ಚಂದ್ರಶೇಖರ್ಗೆ ಹೇಳ್ದು, ಅವರು ಕರೆದು ಹೇಳಿದರು. ವಾರ್ಡು ವಾರ್ಡನ್ನು ಸ್ನೇಹ ರಮೇಶಿಗೆ ಹತ್ತು ಸಾರಿ ಹೇಳೋರು ಅವರು. ಕಡೆಗೆ ನಾವು ಅಧ್ಯಕ್ಷರ ಹತ್ರಲೂ ಹೋಗಿ ವಿನಂತಿಸ್ಕೊಂಡಿದ್ದೀವಿ. ಆಮೇಲೆ ಪ್ರತಿಯೊಬ್ಬ ಲೀಡ್ರಿಗೂ ಹೇಳಿದ್ದೀವಿ. ಇದು ನೋಡಿ, ಈಗ ಯಾವ ವೆಹಿಕಲ್ಸ್ ಹೋಗಂಗಿಲ್ಲ, ಒಳಗಡೆ ಹೋಗಂಗಿಲ್ಲ ವೆಹಿಕಲ್ಸು, ಹೊರಗಡೆ ವೆಹಿಕಲ್ಸ್ ಬರೋಂಗಿಲ್ಲ. ನಾವು ಇನ್ನೇನು ಮಾಡೋದು? ನಾವೇನು ಇಲ್ಲಿ ಈ ಮನೆಗಳಿಗೆ ನಾವೇನು ಕಂದಾಯ ಕಟ್ತಾ ಇಲ್ವಾ? ಟ್ಯಾಕ್ಸ್ ಕಟ್ತಾ ಇಲ್ವಾ? ವಾಟ್ರು ವಾಟ್ರು ಇದು ಕಡ ಇದು ಕಟ್ತಾ ಇಲ್ವಾ? ಹಳ್ಳಿ ರೋಡು, ಹಳ್ಳಿಯವ್ರಿಗೆ ಎಷ್ಟೋ ರೋಡ್ಗಳು, ಹಳ್ಳಿ ರೋಡ್ಗಳು ಪರವಾಗಿಲ್ಲ. ಈ ರೋಡ್ ನೋಡ್ಬಿಟ್ಟು ನಮಗೆ ನಾಚಿಕೆ ಆಯ್ತದೆ. ಇಲ್ಲಿ ಇದ್ದಾರಾ ಅಧ್ಯಕ್ಷ ಇದ್ದಾರಾ, ಲೀಡ್ರುಗಳಿದ್ದಾರಾ, ಕೌನ್ಸಿಲರ್ ಇದ್ದಾರಾ? ನೋಡಿ, ವಾಸು ವಾಸ್ತು ಸ್ಥಿತಿ ನೋಡಿ, ಇದು ಏನಾಗಿದೆ ಅಂತ ನೋಡಿ. ನಾವು ಎಷ್ಟು ಸಾರಿ ಅವ್ರ ಮನೆ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋದು? ನೂರು ಸಾರಿ ಹೋಗಿ ಕೇಳ್ಕೊಂಡಿದ್ದೀವಿ. ಒಂದು ವೆಹಿಕಲ್ಸ್ ಹೋಗಲ್ಲ, ಒಂದು ವೆಹಿಕಲ್ಸ್ ಬರಲ್ಲ. ಏನ್ ಏನು ಮಾಡ್ಬೇಕು ಹೇಳಿ? ನಾವು ಈಗ ಮನೆಗಳು ಖಾಲಿ ಮಾಡ್ಕೊಂಡು ಹೋಗ್ಬೇಕಾ ಇಲ್ಲಿ? ನೋಡಿ, ವಾಸ್ತು ಸ್ಥಿತಿ ನೋಡಿ. ಒಂದು ವೆಹಿಕಲ್ಸ್ ಹೋಯ್ತವ ನೋಡಿ, ಒಂದು ಸ್ಕೂಟ್ರ್ ಹೋಯ್ತದ ನೋಡಿ ಇಲ್ಲಿ. ಇದೇನು ಪಟ್ಟಣನ? ಪಟ್ಟಣ ಪಂಚಾಯತಿನ ಏನಾದ್ರು ಮುನ್ಸಿಪಾಲ್ಟಿ ಇದ್ದದ ಇಲ್ಲಿ?